ಕುಮಾರಸ್ವಾಮಿ ಆಗಲಿ ನಾನಾಗಲಿ ಬಿಜೆಪಿಯವರಾಗಲಿ ಅವ್ರ ಅವರ ಅವರವ್ರ ಪಕ್ಷದ ರಾಜಕಾರಣ ಅವ್ರು ಮಾಡಬೇಕು ಅಲ್ಲ ಅವರಿಂದ ಒಂದು ಅಚ್ಚಿಟ್ಟು ದೇಶದಿಂದ ರಾಜೇಶ್ ಅಂದರೆ ಬೇರೆ ಅವರ ಅವ್ರ ಎಕ್ಸಿಸ್ಟೆನ್ಸ್ ಮೈಸೂರಲ್ಲಿ ಅವ್ರ ಜನ ಮಂಡ್ಯದಲ್ಲಿ ಅವ್ರ ಜನ ಬೆಂಗಳೂರು ಅವ್ರ ಜನ ಇಲ್ಲಿ ಬಿ ಜೆ ಪಿಯವರು ಕಂಪ್ಟೆ ಹೊಡ್ಕೊಂಡು ನಾವು ಲೀಡರ್ಶಿಪ್ ತೊಗೊಂಡೋಗಿ ನಮ್ಮ ಬಿ ಎ ದುಡ್ಡು ಅವ್ರ ಮರ್ಜಿ ಮಾಡ್ಕೊಳ್ಳೋದಾದರೆ ಓಕೆ ಫೈನ್ ದಳ ಬಿ ಜೆ ಪಿ ಮರ್ಜಿ ಮಾಡೋದಾದರೆ ಇದನ್ನು ಏನು ಪ್ರಕಾರ ಮಾಡ್ತಾರೆ ಅವರು ಅವ್ರ ಎಕ್ಸಿಸ್ಟೆನ್ಸು ಕುಮಾರಸ್ವಾಮಿ ಅವ್ರ ಎಕ್ಸಿಸ್ಟೆನ್ಸು ದಳದ ಎಕ್ಸಿಸ್ಟೆನ್ಸ್ ಉಳಿಸ್ಕೋಬೇಕಲ್ಲ ಅವರು ನಾನು ಅಂದ್ಕೊಂಡಿರೋದಿದೆ ರಾಜಕೀಯವಾಗಿ ಅವ್ರ ಎಕ್ಸಿಸ್ಟೆನ್ಸ್ ಉಳಿಸ್ಕೊಳ್ಬೇಕಲ್ಲ ನಡೀತಾ ಇದೆ ಅವ್ರು ಏನು ಬೇಕಾದ್ರೆ ಮಾಡ್ತಾರೆ ಈಗ ಪೆನ್ ಡ್ರೈವ್ ವಿಚಾರದಲ್ಲಿ ತಮ್ಮ ಮೇಲೆ ಆರೋಪ ಮಾಡ್ತಿದ್ದರು ಪೆನ್ ಡ್ರೈವ್ ನೀವ್ ಅಂತ ಆರೋಪ ನೇರವಾಗಿ ಮಾಡ್ತಿದ್ರು ಈಗ ಪ್ರೀತಮ್ ಗೌಡ್ರ ಮೇಲೆ ಆರೋಪ ಮಾಡಿದ್ವಿ ಅದೆಲ್ಲ ಈಗ ಬೇಡ ಆಮೇಲೆ ನೆಕ್ಸ್ಟ್ ಅಷ್ಟು ಪಾದಯಾತ್ರ ವಿಚಾರ ಯಾಕೆ ನಾವು ಪಾದಯಾತ್ರೆ ನಾವು ರೆಡಿ ಮಾಡ್ಬೇಕಲ್ಲ ಪಾದಯಾತ್ರೆ ಕೌಂಟರ್ ಏನು ಅಂತ ನಾವು ರೆಡಿ ಮಾಡ್ಕೊಳ್ತಾ ಹತ್ರ ನಮ್ಮತ್ತ ಮೂವತ್ತು ಸ್ಕ್ಯಾಂಡರ್ಸ್ಗೆ ಫೋನ್ ಮಾಡಿಕೊಳ್ತೇವೆ ಸರ್ ನಾವು ಮಾಡಲ್ಲ ನಾವು ಅದಕ್ಕೆ ಅವ್ರು ಉತ್ತರ ಕೊಡಬೇಕಲ್ಲ ಅದನ್ನ ಡೀಟೇಲ್ ಪ್ಲ್ಯಾನ್ ಅವ್ರದ್ದು ಅವ್ರದ್ದು ಬಂದು ಬಂದ್ಬಿಡ್ಲಿ ಈಚೆಗೆ ಅವ್ರ ಪ್ಲ್ಯಾನ್ ಆಫ್ ಆ್ಯಕ್ಷನ್ ಅವರು ಪರ್ಮಿಷನ್ಗೆಲ್ಲ ಕೇಳಿದ್ದಾರೆ ಅದಕ್ಕೆ ನಾವು ಅದಕ್ಕೆ ಏನೇನು ಬೇಕು ಬರ್ತಿದ್ದೀರ ನಾವು ಅವ್ರಿಗೆ ಹೇಳ್ಬೇಕಲ್ಲ ನೀವು ಇದನ್ನು ಕೇಳ್ತಾ ಇದ್ದೀರಿ ಇದಕ್ಕೆ ಉತ್ತರ ಕೊಡಿ ಅಂತ ಕೇಳಬೇಕಲ್ಲ ಅದಕ್ಕೆ ನಮ್ಮದು ಪ್ಲ್ಯಾನ್ ಆಫ್ ಆ್ಯಕ್ಷನ್ ಇದೆ ಅವ್ರದ್ದು ಅನೌನ್ಸ್ ಮಾಡ್ಲಿಕ್ಕೆ ಆಮೇಲೆ ನಮ್ದು ಅನೌನ್ಸ್ ಮಾಡಲಿ ಅಂದ್ರೆ ಈಗ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡ್ಲಿಕ್ಕೆ ರಾಜ್ಯಪಾಲರಿಗೆ